ಪರಿಚಯ ಮಾಡಿಕೊಡಿ.
ನಮ್ಮ ಹೆಸರು ಸಿದ್ದು ಅಂತ, ಚಿಂಚೋಳಿ ತಾಲೂಕು ಸರ್, ಗುಲ್ಬರ್ಗ ಡಿಸ್ಟಿಕ್ಕು.
ಹಾಂ ಸರ್. ಹಾಂ ರೀ.
ಗುಲ್ಬರ್ಗದಲ್ಲಿ ಲಕ್ಕಿ ಗೋಲ್ಡ್ ಫಾರ್ಮ್ಗೆ ಅಂತ ಹೋಗಿದ್ವಿ.
ಹಾಂ ರೀ.
ಅಲ್ಲಿಂದ ಡೈರೆಕ್ಟ್ ಇಲ್ಲಿ ಸೋಲಾಪುರಲ್ಲಿ ನಮ್ಮ ಲಕ್ಕಿ ಗೋಲ್ಡ್ ಫಾರ್ಮ್ ಅವ್ರದ್ದೇ ಫಾರ್ಮ್ ಅದ, ಇಲ್ಲಿ ಕರ್ಕೊಂಬಂದರು.
ಅವ್ರದ್ದು ಇನ್ನೂ ಫಾರ್ಮ್ ಇದೆ. ಹಾಂ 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 ಹಾಂ
ಡೈರೆಕ್ಟೇ ಬಂದಿದ್ವಿ ಇಲ್ಲಿಗೆ. ಮತ್ತು ಉಸ್ಮಾನಿಯಾ ಅಂತ ಒಳ್ಳೆ ತಳಿ ಇದೆ, ಇಲ್ಲಿ ತೊಗೊಂಡು ಹೋಗ್ತಾ ಇದೀವಿ.
ಹಾಂ ರೀ.
ಒಂದು 10 ತೊಗೊಂಡಿದ್ದೀವಿ ಈಗ ಆಲ್ರೆಡಿ.
ಹಾಂ, 10 ಫೀಮೇಲು ಒಂದು ಮೇಲ್ ರೀ.
ಒಂದು ಮೇಲ್ ತೊಗೊಂಡಿವಿ.
ಹಾಂ ಸರಿ ಸರ್. ಇವೆ ಸರ್, ಎಲ್ಲ ಚೆನ್ನಾಗಿದ್ದಾವೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಓಕೆ.
ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ನೀವು ನೋಡ್ತಾ ಇರೋದು ಎಲ್ಲಾನು ಏನಂತಂದರೆ usamanibad ಮೇಕೆಗಳು. ತುಂಬ ಜನ ಎಲ್ಲ ಕಮೆಂಟ್ಸ್ ಮಾಡ್ತಾ ಇರ್ತಾರೆ, ಸರ್ usamanibad ತಳಿ ಅಂತಂದರೆ ಸೊ 3 ಮರಿ ಹಾಕುತ್ತೆ ಅಂತ ಅಂದ್ಕೊಂಡಿವಿ ನಾವು, ಯಾವ ಥರ ಅದನ್ನು ತಿಳಿಸ್ಕೊಡಿ ಅಂತ ಕೇಳ್ತಾರೆ. ಸೊ ನಿಮಗೆ ಫಸ್ಟ್ ಪ್ರೆಗ್ನೆನ್ಸಿ ಸೆಕೆಂಡ್ ಪ್ರೆಗ್ನೆನ್ಸಿ ಹೋದರೆ ಅಷ್ಟು ನಿಮ್ಗೆ ಇದಿರಲ್ಲ. ಥರ್ಡ್ ಪ್ರೆಗ್ನೆನ್ಸಿಯಲ್ಲಿ ಏನಂತಂದರೆ usamanibad ಮೇಕೆಗಳು 3 ಮರಿ ಕೊಡೋ ಚಾನ್ಸಸ್ಸು 75ರಿಂದ 80% ಇರುತ್ತೆ. ಸೊ ಹಂಗಾಗಿ ನೀವು ಫಸ್ಟ್ ಪ್ರೆಗ್ನೆನ್ಸಿ ಜಾಸ್ತಿ ತುಂಬ ಜನ ತೊಗೊಳ್ಳೋದೇ ಫಸ್ಟ್ ಸೆಕೆಂಡ್ ಪ್ರೆಗ್ನೆನ್ಸಿ. ಸೊ ಹಂಗಾಗಿ ನೀವು ಥರ್ಡ್ ಪ್ರೆಗ್ನೆನ್ಸಿ ಮೇಕೆ ತೊಗೊಂಡ್ರೆ 3 ಮರಿ ಕೊಡೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಆಮೇಲೆ ಹಾಲಿನ ಪ್ರಮಾಣ ಜಾಸ್ತಿ ಕೊಡುತ್ತೆ. ಸೊ ಇದು ಒಂದು ಅಡ್ವಾಂಟೇಜ್ ಇದೆ. ಸೊ ಯಾರಿಗೆ ರೈತ ಬಾಂಧವರು ಬೇಕಾಗಿತ್ತು ಅಂತಂದರೆ ಥರ್ಡ್ ಪ್ರೆಗ್ನೆನ್ಸಿ ತೊಗೊಳ್ಳೋದು ಇನ್ನೂ ಉತ್ತಮ ಅಂತ ಅನ್ಕೊತೀನಿ. ಸೊ ನಿಮಗೆ 30 ತೊಗೊಂಡ್ರಿ ಅಂತಂದರೆ ಒಂದು usamanibad ಮೇಕೆ ಏನಂತಂದರೆ ಉಚಿತವಾಗಿ ಕೊಡ್ತಂತ ಹೇಳಿದ್ದಾರೆ ಅವರು. ಟ್ರಾನ್ಸ್ಪೋರ್ಟ್ನು ಫ್ರೀ ಇರುತ್ತೆ, ಅವ್ರ ಕಡೆಯಿಂದ ಏನು ಬೂಸ ಸಿಗುತ್ತೆ ಎಲ್ಲನೂ ಫ್ರೀ ಕೊಡ್ತಂತ ಹೇಳಿದ್ದಾರೆ. ಆಮೇಲೆ ನಿಮ್ಗೆ ಯಾವುದೇ ತಳಿ ತೊಗೊಳ್ಬೇಕಾಗಿತ್ತು ಅಂತಂದರೆ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅವ್ರು ಟೈಮಿಂಗ್ ಕೊಡ್ತಾರೆ. ಆ ಟೈಮಿಂಗ್ ಬಂದು ನಿಮಗೆ ಗೊತ್ತಾಗ್ತಿದ್ದಿಲ್ಲ ಅಂತಂದರೆ ಅನುಭವಸ್ಥರನ್ನ ಕರ್ಕೊಂಬಂದು ಪರಿಶೀಲನೆ ಮಾಡಿ ತೊಗೊಳ್ಳಿ ನೀವು. ಸೊ ಅವ್ರ ಫಾರ್ಮಲ್ಲಿ ಹೌಸಲ್ಲಿ ಇರುತ್ತೆ, ಅಂದರೆ ಅವ್ರದ್ದು 2 ಫಾರ್ಮ್ ಇದೆ. ಸೊ ಗುಲ್ಬರ್ಗದಲ್ಲಿ ಒಂದಿದೆ, ಸೋಲಾಪುರಲ್ಲಿ ಒಂದಿದೆ. ಸೊ ಎಲ್ಲಿ ಬೇಕಾದ್ರೂ ನೀವು ತೊಗೊಳ್ಬೋದು ಅದನ್ನು. ಸೊ ಅವ್ರು ನಿಮ್ಗೆ ಕರ್ಕೊಂಡು ಹೋಗ್ತಾರೆ, ಅವ್ರದ್ದೇ ವೆಹಿಕಲ್ ಇರುತ್ತೆ. ಆಮೇಲೆ ಬೇಸಿಗೆಯಲ್ಲಿ ಸಾಕಾಣಿಕೆ ಮಾಡೋರಿಗೆ ತುಂಬ ಉತ್ತಮ ಅಂತ ಅನ್ಕೊತೀನಿ. ಏನಕ್ಕೆ ಅಂತಂದರೆ ಸೊ ಮಳೆಗಾಲದಲ್ಲಿ ಸಿಮ್ಟಮ್ಸ್ ರೋಗಬಾಧೆ ಜಾಸ್ತಿ ಇರುತ್ತೆ, ಹೊಸದಾಗಿ ಸಾಕಾಣಿಕೆ ಮಾಡೋರಿಗೆ ಅನುಭವ ಇರಲ್ಲ, ಜಾಸ್ತಿ ಮರಿಗಳೆಲ್ಲ ಡೆತ್ ಆಗ್ತಾವ ಅಂತ ಅಂತಿರ್ತಾರೆ. ಸೊ ಈ ಟೈಮಲ್ಲಿ ಬೇಸಿಗೆಯಲ್ಲಿ ನೀವು ಸಾಕಾಣಿಕೆ ಮಾಡಿದ್ರಿ ಅಂತಂದರೆ ಅಷ್ಟು ರೋಗಬಾಧೆ ಕಡಿಮೆ. ಏನಕ್ಕೆ ಅಂದರೆ ಮಳೆಗಾಲದಲ್ಲಿ ಜಾಸ್ತಿ ರೋಗಬಾಧೆ ಇರುತ್ತೆ ಮೇಕೆಗಳಿಗೆಲ್ಲ. ಸೊ ಈ ಟೈಮಲ್ಲಿ ನೀವು ಸಾಕಿದ್ರಿ 2-3 ತಿಂಗಳ ನಿಮಗೆಲ್ಲ ಅನುಭವ ಆಯಿತು ಅಂತಂದರೆ ಮುಂದೆ ನೀವು ಯಾವ ಸೀಸನಲ್ಲಿ ಸಾಕಿದ್ರೂ ಈಸಿ ಆಗುತ್ತೆ. ಸೊ ನಾನು ಹೇಳೋ ವಿಚಾರ ಏನಂತಂದರೆ ಬರೀ ಬೇಸಿಗೆಯಲ್ಲಿ ಅಷ್ಟೇ ಅಂತ ಆ ಥರ ವಿಚಾರ ಅಲ್ಲ. ಬೇಸಿಗೆಯಲ್ಲಿ ಸಾಕಾಣಿಕೆ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಏನಂತಂದರೆ ಎಲ್ಲನೂ ಅನುಭವ ಆಗುತ್ತೆ. ಯಾಕೆಂತಂದರೆ ರೋಗಬಾಧೆ ಕಡಿಮೆ ಇರುತ್ತೆ. ಸೊ ಆ ವಿಚಾರವಾಗಿ ಮಳೆಗಾಲ ಆಗಿರ್ಬೋದು, ಚಳಿಗಾಲ ಆಗಿರ್ಬೋದು. ಸೊ ನಿಮ್ಗೆ ಒಂದ್ಸರಿ ಗೊತ್ತಾಯಿತು ತಳಿಗಳ ಬಗ್ಗೆಯಲ್ಲಿ ಅಂತಂದರೆ ಯಾವ ಸೀಸನಲ್ಲಾದ್ರೂ ನೀವು ಆರಾಮಾಗಿ ಸಾಕಾಣಿಕೆ ಮಾಡ್ಬೋದು. ಸೊ ಆಮೇಲೆ ವಿಶೇಷವಾಗಿ ಏನಂತಂದರೆ ನೀವು ಯಾವುದೇ ಫುಡ್ ಹಾಕಿದ್ರೂ ನಮ್ಮ ಲೋಕಲ್ ಜವಾರಿ ಥರ, ಅಂದರೆ usamanibad ಮೇಕೆ ಅಂತಂದರೆ, ಸೊ ಹಂಗಾಗಿ ಹಾಲಿನ ಪ್ರಮಾಣ ಚೆನ್ನಾಗಿರುತ್ತೆ, 3 ಮರಿ ಕೊಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಿಮ್ಗೆ ಯಾರೇ ಬೇಕಾಗಿತ್ತು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಇದು ಮಾಡ್ಕೊಬೋದು. ಇಲ್ಲ ಸರ್ ನಮಗೆ usamanibad ಬಿಟ್ಟು ಬೇರೆ ತಳಿ ಬೇಕು, ವಿಶೇಷವಾದ ತಳಿ ಅಂತಂದರೆ ನೆಕ್ಸ್ಟ್ ಇನ್ನೊಂದು 3 ತಿಂಗಳಲ್ಲಿ ಬಕ್ರೀದ್ ಬರ್ತಾ ಇದೆ, ಶಿರೋಹಿ ಬೇಕು, ಬೀಟಲ್ ಬೇಕು ಅಂತಂದ್ರೂ ಆ ತಳಿ ಬೇಕಾದ್ರೂ ನಿಮಗೆ ತರಿಸ್ಕೊಡ್ತಾರೆ ರಾಜಸ್ಥಾನಿಂದ. ಒಂದು 5ರಿಂದ 6 ದಿನ ಟೈಮ್ ತೊಗೊಂಡು ನಿಮಗೆ ತರಿಸ್ಕೊಡ್ತಾರೆ. ಸೊ ಹಂಗಾಗಿ ನಿಮ್ಗೆ ಯಾವುದೇ ತಳಿ ಸಾಕಾಣಿಕೆ ಮಾಡಬೇಕಾಗಿತ್ತಂದ್ರೆ ಒಂದು ಸೆಟಪ್ ಮಾಡ್ಕೊಳ್ಳಿ. ನೀವು ಬ್ರೀಡಿಂಗ್ ಮಾಡಬೇಕಾ ಅಥವಾ ಟ್ರೇಡಿಂಗ್ ಥರ ಮಾಡಬೇಕಾ ಅಥವಾ ಮಾರಾಟ ಮಾಡಬೇಕಾ, ತೊಗೊಂಡ್ಗೇಸಿ ನೀವು ಸಾಕಾಣಿಕೆ ಮಾಡಬೇಕಾ, ಸೊ ಅಥವಾ ನೀವು ಕೆಜಿ ಗಟ್ಟಲೆ ಮಾರಾಟ ಮಾಡೋಕ್ಕೋಸ್ಕರ ಸಾಕಾಣಿಕೆ ಮಾಡಬೇಕಾ, ಅಥವಾ ಬ್ರೀಡಿಂಗ್ ಸೆಟಪ್ಗೋಸ್ಕರನ, ಅಥವಾ ಮರಿಗಳು ಮಾರಾಟ ಮಾಡ್ಬೇಕು ಅಂದ್ಕೊಂಡಿವ, ಒಂದು ಪ್ಲಾನಿಂಗ್ ಮಾಡ್ಕೊಳ್ಳಿ. ರೈತ ಬಾಂಧವ್ರಿಗೆ ಅದನ್ನೇ ಹೇಳೋದು ನಾನು. ನಿಮ್ಗೆ ಯಾವ ಥರ ಪ್ಲಾನಿಂಗ್ ಮಾಡ್ಕೊಂತೀರಿ ಅದ್ರ ಮೇಲೆ ನಿಮಗೆ ಅದ್ರ ತಕ್ಕಂತೆ ನೀವು ಅದನ್ನು ನೋಡ್ಕೋಬೇಕಾಗುತ್ತೆ. ಇಲ್ಲ ಸರ್ ನಮಗೆ ಬಕ್ರೀದ್ ಟು ಬಕ್ರೀದ್ ಅಂತಂದರೆ ನೀವು ಶಿರೋಹಿ, ಸೋಜತ್ತು, ಬೀಟಲ್ ಈ ಥರ ಸಾಕಾಣಿಕೆ ಚೆನ್ನಾಗಿದೆ. ಇಲ್ಲ ಸರ್ ನಮಗೆ ಬ್ರೀಡಿಂಗ್ ಬೇಕು ಅಂತಂದರೆ ಉಸ್ಮಾನಾಬಾದ್ ಮೇಕೆ 2ರಿಂದ 3 ಮರಿ ಕೊಡುತ್ತೆ, ಅದನ್ನು ಚೆನ್ನಾಗಿದೆ. ಸೊ ನಿಮ್ಗೆ ಯಾವ ಥರ ನೀವು ಸಾಕಾಣಿಕೆ ಮಾಡ್ಬೇಕು ಅನ್ಕೊಂಡಿವೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಇಲ್ಲ ಸರ್ ನಾವು ಫ್ಯಾಟ್ನಿಂಗ್ ಅಂದರೆ ಸೊ ನಾವು 3-4 ತಿಂಗಳದ ಮೇಕೆಗಳು ತಂದು 5-6 ತಿಂಗಳ ಸೊ ನಾವು ಮಾರಾಟ ಮಾಡ್ಬೇಕು ಅನ್ಕೊಂಡಿವಿ ಅಂದ್ರೂ ಆ ಥರ ನಡೆಯುತ್ತೆ. ನಿಮಗೆ ಗಂಡು ಮೇಕೆಗಳಂತೂ ಸಿಗುತ್ತೆ ಉಸ್ಮಾನಾಬಾದು ಅಥವಾ ಬೀಟಲ್ಲು. ಸೊ ಆ ಥರ ಬೇಕಾದ್ರೆ ನೀವು ತೊಗೊಳ್ಬೋದು. ನೋಡಿ ಕಾಣ್ತಿದೆ ನಿಮಗೆಲ್ಲ, ನೀವು ಪ್ರೆಗ್ನೆನ್ಸಿ ಮೇಕೆಗಳಿದಾವೆ. ನೀವು ಯಾವ ಥರ ತೊಗೊಳ್ತೀರಿ ಅನ್ನೋದು ಒಂದು ಪ್ಲಾನಿಂಗಲ್ಲಿ ನೀವು ಮಾಡಿಕೊಂಡ್ರೆ ಸೊ ಆರಾಮಾಗಿ ರೈತ ಬಾಂಧವ್ರಿಗೆ ಅನುಕೂಲ ಅಂತ ಅನ್ಕೊತೀನಿ. ಇದು ನೀವು ನೋಡ್ತಿರೋಂಥ ದೃಶ್ಯೊಳಗೆ ಸೊಲ್ಲಾಪುರ್ ಫಾರ್ಮಲ್ಲಿ, ಅಂದರೆ ಸೊಲ್ಲಾಪುರಲ್ಲಿ ಅವ್ರದ್ದು ಒಂದು ಫಾರ್ಮ್ ಇದೆ. ಸೊ ಏನೇ ಡೌಟ್ಸ್ ಇತ್ತು ಅಂತಂದರೆ ನಂಬರ್ ಕೊಟ್ಟಿದ್ದೀನಿ, ಅವ್ರ ಜೊತೆ ಮಾತಾಡ್ಕೊಳ್ಳಿ. ಯಾವ ತಳಿ ಬೇಕು, ಯಾವ ಥರ ಬೇಕು, ಯಾವ ತೂಕದಲ್ಲಿ ಬೇಕು, ಯಾವ ವೇಟಲ್ಲಿ ಬೇಕು, ಯಾವ ಹೈಟಲ್ಲಿ ಬೇಕಂತ ಪ್ರೊವೈಡ್ ಮಾಡ್ತಾರೆ.